ನಾವು ನಿದ್ರೆಯಲ್ಲಿ ಕಾಣುವುದು ಕನಸಲ್ಲ. ಯಾವುದು ನಮಗೆ ನಿದ್ರೆ ಬರದಂತೆ ಸದಾ ಕಾಡುತ್ತದೆಯೋ ಅದು ನಿಜವಾದ ಕನಸು. ಆತ್ಮೀಯ ಸ್ನೇಹಿತರೆ, ಈ ದಿನ ಇಂದುಮತಿ ಲಮಾಣಿಯವರ ರಚನೆಯ ನನ್ನಾಸೆ ಪಠ್ಯಪೂರಕ ಅಧ್ಯಯನದ ಪ್ರಶ್ನೋತ್ತರ ನೋಡೋಣ. ನನ್ನಾಸೆ ಕವಿ ಪರಿಚಯ. ಕವಯತ್ರಿ ಇಂದುಮತಿ ಲಮಾಣಿ, ಕಾಲ ಸಾವಿರದ ಒಂಬೈನೂರ ಐವತ್ತೊಂಬತ್ತು. ಕೃತಿಗಳು ತಾಯಿಲೋಕ, ಭಾವಲೋಕ, ಏಕಾದಶ, ಕೊರಡು ಕೊನರುವುದು, ಬರಡು ಹಯನುವುದು, ಆಕಾರ ಗ್ರಂಥ ನನ್ನ ಸುತ್ತಲಿನ ಸತ್ಯಗಳು. ಅಜ್ಞಾನ ತೊಲಗಿಸಲು ಕವಯತ್ರಿ ಏನಾಗ ಬಯಸಿದ್ದಾರೆ? ಅಜ್ಞಾನ ತೊಲಗಿಸಲು ಕವಯತ್ರಿ ವಾಗ್ದೇವಿಯ ಕೈಯಲ್ಲಿನ ಗ್ರಂಥವಾಗಬೇಕೆಂದು ಬಯಸಿದ್ದಾರೆ. ಸದಾ ಚಿಮ್ಮುವ ಚಿಲುಮೆಯಾಗಬೇಕು ಏಕೆ? ಬಳಲಿ ಬಂದವರ ದಾಹ ತಣಿಸಲು ಸದಾ ಚಿಮ್ಮುವ ಚಿಲುಮೆಯಾಗಬೇಕು. ನನ್ನಾಸೆ ಕವನದಲ್ಲಿ ಕವಯತ್ರಿಯವರ ಆಸೆಗಳೇನು? ನನ್ನಾಸೆ ಕವನದಲ್ಲಿ ಕವಯತ್ರಿಯು ಮನುಷ್ಯನು ಸ್ವಾರ್ಥ ಜೀವನವನ್ನು ಬಿಟ್ಟು ಬೇರೆಯವರಿಗೆ ದಾರಿದೀಪವಾಗಬೇಕೆಂದು ಬಯಸಿದ್ದಾರೆ. ತನ್ನನ್ನೇ ಸುಟ್ಟು ಬೇರೆಯವರಿಗೆ ಬೆಳಕು ನೀಡುವ ಬತ್ತಿಯಾಗಬೇಕೆಂದು ಬಯಸಿದ್ದಾರೆ. ದಣಿದು ಬಂದವರ ದಾಹ ತಣಿಸುವ ಸದಾ ಚಿಮ್ಮುವ ಚಿಲುಮೆ ಆಗಬೇಕು. ಅಳುವ ಕಂದನ ನಗಿಸಲು ಅಮ್ಮನ ಕಂಠದ ಜೋಗುಳವಾಗಬೇಕು. ಮಣ್ಣಲ್ಲಿ ಮಣ್ಣಾಗಿ ಮಣ್ಣಿನ ಮೇಲೆ ಮರವಾಗಿ ಪುಣ್ಯವಂತರಿಗೆ ನೆರಳಾಗಬೇಕು. ಮಾನವನ ಅಜ್ಞಾನವನ್ನು ತೊಲಗಿಸುವ ವಾಗ್ದೇವಿಯ ಕೈಯಲ್ಲಿನ ಗ್ರಂಥವಾಗಬೇಕು. ದೀನ ದಲಿತರ ಪಾಲಿಗೆ ಊರುಗೋಲಾಗಿ ನೆರವಾಗಬೇಕು. ನೆಲಕ್ಕೆ ಬಿದ್ದು ಬೇರೆಯವರಿಗೆ ಹೊರೆಯಾಗುವ ಮುನ್ನ ಅಂತ್ಯವಾಗಬೇಕೆಂದು ಕವಯತ್ರಿಯು ಬಯಸಿದ್ದಾರೆ.